ಬರ್ತಾರೆ. ಅದಕ್ಕೋಸ್ಕರ ಗೊತ್ತಾಗ್ಬಾರ್ದು ಗೊತ್ತಾಗ್ಬಾರ್ದು ಅಂತ ಅನೇಕ ಹಂತದಲ್ಲಿ ಅನೇಕ ರೀತಿಯಲ್ಲಿ ಎಲ್ಲರನ್ನು ಸಾಧಿಸ್ತಾನೆ ಕೃಷ್ಣ. ಉದಾಹರಣೆಗೆ ಒಮ್ಮೆ ಈ ಸೈನಿಕರು ಗುಪ್ತಚರರೆಲ್ಲರೂ ಇರ್ತಾರೆ, ಅವ್ರು ಹೇಳ್ತಾ ಇರ್ತಾರೆ, ಈ ಹೊತ್ತಿಗೆ ಇಲ್ಲಿಗೆ ಬಂದ್ರು, ಇನ್ನು ಇಷ್ಟು ಹೊತ್ತಿಗೆ ಹೊರಟರು, ಇನ್ನು ನಾಳೆಗೆ ಇಷ್ಟೊತ್ತಿಗೆ ರೀಚ್ ಆಗ್ತಾರೆ, ಇದೆಲ್ಲ ಹೇಳ್ತಾ ಇದ್ರು. ಹಾಗಾಗಿ ಒಮ್ಮೆ ಯಮುನಾ ನದಿ ತಟಕ್ಕೆ ಈ ಎಲ್ಲರೂ ಬಂದು ವಿಶ್ರಾಂತಿ ತಗೊಳ್ತಾರೆ. ಅಲ್ಲಿ ಅವರೆಲ್ಲರೂ ಮಲಗಿ ಬೆಳಿಗ್ಗೆ ಏಳು ಅಷ್ಟರಲ್ಲಿ ನಾವು ಅಲ್ಲಿಗೆ ಹೋಗಿರ್ಬೇಕು ಅಂತ ಮಥುರಾ ಪಟ್ಟಣದ ಎಲ್ಲರೂ ಹೊರಡ್ತಾರೆ, ಸೈನಿಕರು, ಕೃಷ್ಣ ಎಲ್ಲರೂ. ಈ ಸೈನಿಕ ಇವ್ರು ರಾತ್ರಿ ಒಳ್ಳೆ ಕುಡ್ಕೊಂಡು ಆಟ ಆಡ್ತಾ ಹಾಗಾಗಿ ಲೇಟ್ ಆಗಿ ಮಲ್ಕೊಂಡು ಗಮ್ಮತ್ತೆಲ್ಲ ಮಾಡ್ಕೊಂಡು ಕುಡಿತ್ಕೊಂಡು ಈ ರೀತಿ ಲೇಟ್ ಆಗಿ ಮಲಗಿರ್ತಾರೆ. ಹಾಗಾಗಿ ಬೆಳಿಗ್ಗೆ ಅವರಿಗೆ ಬೇಗ ಏಳಲಿಕ್ಕೆ ಆಗುದಿಲ್ಲ. ನಾವು ಸೂರ್ಯೋದಯದ ಹೊತ್ತಿಗೆ ನಾವು ಹೋಗಿ ಅಲ್ಲಿ ಆಕ್ರಮಣ ಮಾಡುವ ಅಂತ. ಆಗ ಅವರು ಸಿದ್ಧರಾಗಿರುವುದಿಲ್ಲ, ಹಾಗಾಗಿ ಅವರ ಬಲ ಕಮ್ಮಿ ಇರ್ತದೆ. ಅವರು ಸಿದ್ಧರಾಗಿ ಬಂದ್ರೆ ನಮ್ಮನ್ನು ಸೋಲಿಸಬಹುದು, ಯಾಕಂದ್ರೆ ಸಂಖ್ಯೆ ಜಾಸ್ತಿ ಉಂಟು. ಹಾಗಾಗಿ ನಾವು ಆ ರೀತಿ ಮಾಡುವ ಅಂತ ಹೋಗ್ತಾರೆ. ಸೂರ್ಯೋದಯ ಆಗ್ತದೆ, ಇವರೆಲ್ಲರೂ ಒಳ್ಳೆ ಮಲಗಿರ್ತಾರೆ. ಬಾಣ ಪ್ರಯೋಗ ಮಾಡ್ತಾರೆ. ಬಾಣ ಪ್ರಯೋಗ ಮಾಡಿ ಎಲ್ಲರ ಆ ಕ್ಯಾಂಪಿಗೆ ಒಮ್ಮೊಮ್ಮೆ ಬಾಣ ಬಿಡ್ತಾರೆ. ಅವರೆಲ್ಲರೂ ಥಟ್ಟನೆ ಎದ್ದು, ಓ ಆಕ್ರಮಣ ಮಾಡಿದ್ರು ಆಕ್ರಮಣ ಮಾಡಿದ್ರು ಅಂತ ಎಲ್ಲ ಶಸ್ತ್ರಾಸ್ತ್ರಗಳನ್ನೆಲ್ಲ ಹಿಡ್ಕೊಂಡು ಬರ್ತಾರೆ. ಅವ್ರು ನಿಜವಾಗಿ ಸಿದ್ಧರಾಗಿರುವುದಿಲ್ಲ, ಬರೀ ಒಂದು ಕತ್ತಿ ಹಿಡ್ಕೊಂಡು ಬಾಣ ಹಿಡ್ಕೊಂಡು ಗುರಾಣಿ ಹಿಡ್ಕೊಂಡು ಹೊರಗೆ ಬರ್ತಾರೆ, ಯಾರು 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 ಅಂತ. ಆ ಹೊತ್ತಿಗೆ ಎಲ್ಲರನ್ನು ಸಂಹಾರ ಮಾಡಿ ಬಿಡ್ತಾರೆ ಕೃಷ್ಣನ ಜನರು. ಈ ಯುದ್ಧದಲ್ಲಿ ನಿಯಮ ಉಂಟು, ಈಗ ಶತ್ರುವಿಗೆ ಅಸ್ತ್ರ ಇಲ್ಲ ಅಂತ ಹೇಳಿದ್ರೆ, ಶಸ್ತ್ರ ಇಲ್ಲ ಅಂತ ಹೇಳಿದ್ರೆ ಅವನಿಗೆ ಹೊಡಿಬಾರ್ದು ಅಂತ. ಹಿಂದಿನ ಕಾಲದಲ್ಲಿ ಯುದ್ಧದಲ್ಲಿ ರೂಲ್ಸ್ ಎಲ್ಲ ಇತ್ತು, ಈಗ ರೂಲ್ಸೇ ಬೇಕು ಅಂತಿಲ್ಲ ಅಂತ ಹೇಳ್ತಾರೆ. ನಮ್ಗೆ ವಿಚಿತ್ರ ಅಂತ ಕೇಳ್ತದೆ. ಆದ್ರೆ ಈಗ ಇಂಟರ್ ಕಾಸ್ಟ್ ಮ್ಯಾರೇಜ್ ಎಲ್ಲ ಆಗ್ತದೆ. ನಮ್ಗೆ ಅದನ್ನು ಕೇಳುವಾಗ ಅಲ್ಲ ಇದು ತಪ್ಪಲ್ಲ ಅಂತ ಒಂದು ಈಗಿನ ಜನರಿಗೆ ಆಗ್ತದೆ. ಅದೇ ಇನ್ನು ಮುಂದೆ ಮುಂದೆ ಇದು ಕಾಮನ್ ಅಂತ ಆಗಿ ಬಿಡ್ತದೆ. ಅದ್ರಲ್ಲಿ ಏನುಂಟು, ಎಲ್ಲರೂ ಅದೇ ರೀತಿ ಮಾಡುದು ಅಂತ. ಅದೇ ರೀತಿ ಹಿಂದಿನ ಕಾಲದಲ್ಲಿ ಯುದ್ಧದಲ್ಲಿ ನಿಯಮ ಎಲ್ಲ ಇತ್ತು, ದುಷ್ಟ ಜನರು ಬಂದು ಅದನ್ನೆಲ್ಲ ಬಿಡ್ತಾ ಬಂದ್ರು. ಈಗ ಯುದ್ಧದಲ್ಲಿ ನಿಯಮನ, everything is fair in war and love ಅಂತ ಹೇಳ್ತೇವೆ. ಹೀಗೆ ಯುದ್ಧದಲ್ಲಿಯೂ ನಿಯಮ ಇತ್ತು. ಹಾಗಾಗಿ ನಿಯಮದ ಪ್ರಕಾರ ಶಸ್ತ್ರ ಇಲ್ಲ ಅಂತ ಹೇಳಿದ್ರೆ ಆಕ್ರಮಣ ಮಾಡಬಾರ್ದು ಅಂತ. ಹಾಗಾಗಿ ಶಸ್ತ್ರ ಹಿಡಿಸ್ಕೊಳ್ಬೇಕಲ್ಲ, ಅದಕ್ಕೊಮ್ಮೆ ಹೆದರಿಸುದು. ಆಗ ಎದ್ದು ಏ ಅಂತ ಬರ್ತಾರೆ, ಕೊಂದು ಬಿಡೋದು ಅಂತ. ಹೀಗೆ ಅನೇಕ ರೀತಿ. ಆಗ ಯಾರು ಮಥುರಾ ಪಟ್ಟಣದ ಒಳಗೇನೆ ಬರ್ಲಿಕ್ಕೆ ಬಿಡುದಿಲ್ಲ.
ಮಾಡಿದ್ರೆ ಕಷ್ಟ ಅಂತ. ಹಾಗಾಗಿ ಕೃಷ್ಣ ಅದಕ್ಕಿಂತ ಹಿಂದೆನೆ ಮೂರು ಮೂರು ಗುಂಪೆಲ್ಲ ಮಾಡಿ ಕಳಿಸ್ತಾನೆ. ಅಂದ್ರೆ ಒಂದು ನದಿ, ಒಂದು ಪಕ್ಕದಲ್ಲಿ ನದಿ ಉಂಟು, ಯಮುನಾ ನದಿ ಹರಿತ ಉಂಟು, ಇನ್ನು ಮೂರು ದಿಕ್ಕು ಉಳಿದಿದೆ. ಆ ಮೂರು ದಿಕ್ಕಿನಲ್ಲಿ ಮೂರು ಗುಂಪು ಮಾಡಿ ಸೈನಿಕರನ್ನು ಕಳಿಸ್ತಾನೆ ಕೃಷ್ಣ. ಅದನ್ನು ವಾದಿರಾಜರು ಹೇಳ್ತಾರೆ, ತ್ರಿಷು ಸ್ಥಾನೇಶು ವಿಸ್ತೀರ್ಣ ಮಧುಸೂದನ ವಾಹಿನಿ ತ್ರಿಪದಿ ವೇದ ಮಾತೇವ ರಿಪುಸೇನಾಂ ರಿಪುಸೇನಾಥನ್. ಈ ಗಾಯತ್ರಿ ಇದು ಮೂರು ಪಾದ. ಈ ಗಾಯತ್ರಿಯ ನಾವು ಜಪ ಮಾಡಿದ್ರೆ, ಉಚ್ಚಾರಣೆ ಮಾಡಿದ್ರೆ ಅನೇಕ ಪಾಪಗಳು ಪರಿಹಾರ ಆಗ್ತದೆ. ಆ ಪಾಪ ಬೆಟ್ಟದಷ್ಟು ಪಾಪ ಇದ್ರೂ ಅದು ಸುಟ್ಟು ಹೋಗ್ತದೆ ಅಂತ ಕೆಲವೊಬ್ಬರೆಲ್ಲ ಹೇಳ್ತಾರೆ. ಶಾ ಶ್ರಾದ್ದಕ್ಕೆ ಹೋಗಿ ಅಲ್ಲಿ ಭೋಜನ ಮಾಡಬಾರ್ದು, ದಾನ ಸ್ವೀಕಾರ ಮಾಡಬಾರ್ದು, ದೋಷ ಬರ್ತದೆ, ಎಳ್ಳು ದಾನ ತಗೊಳ್ಬಾರ್ದು, ದೋಷ ಬರ್ತದೆ ಅಂತೆಲ್ಲ. ಆದ್ರೆ ಅದು ಬ್ರಾಹ್ಮಣನ ಕರ್ತವ್ಯ, ದಾನ ಸ್ವೀಕಾರ ಮಾಡುದು ಬ್ರಾಹ್ಮಣನ ಕರ್ತವ್ಯ. ಬೇರೆಯವರಿಗೆ ಆ ಕೆಲಸ ಇಲ್ಲ ದಾನ ಸ್ವೀಕಾರ ಮಾಡುದು. ಅದು ಯಾಕೆ ಬ್ರಾಹ್ಮಣನಿಗೆ ಮಾತ್ರ ಅಂತ ಕೇಳಿದ್ರೆ, ಬ್ರಾಹ್ಮಣರು ಆ ದಾನವನ್ನು ಸ್ವೀಕಾರ ಮಾಡಬೇಕು, ಆಗ ದೋಷ ಬರ್ತದೆ, ಸರಿ. ಅದಕ್ಕೆ ಪ್ರಾಯಶ್ಚಿತ್ತವೇ ಗಾಯತ್ರಿ ಜಪ. ನಾವು ಗಾಯತ್ರಿ ಜಪ ಮಾಡೋದ್ರಿಂದ ನಮ್ಗೆ ದಾನ ಕೊಡ್ಬೇಕು ಅಂತ, ಆಗ ನಾವು ಅದನ್ನು ಸ್ವೀಕಾರ ಮಾಡಿದ್ರೆ ಅದನ್ನು ಕರಗಿಸ್ತೇವೆ ಅಂತ, ಆ ಪಾಪವನ್ನು ಕರಗಿಸ್ತೇವೆ. ಹಾಗ ಹಾಗಾಗಿ ಆ ಗಾಯತ್ರಿಗೆ ಬೆಟ್ಟದಷ್ಟು ಪಾಪ ಇದ್ರೂ ನಾಶ ಮಾಡ್ಲಿಕ್ಕೆ ಸಾಮರ್ಥ್ಯ ಉಂಟು. ಆ ಪಾಪ ಎಂತ, ಅಲ್ಲಿ ರಾಕ್ಷಸರನ್ನೇ ಸಂಹಾರ ಮಾಡ್ತದೆ ಆ ಗಾಯತ್ರಿ ಮಂತ್ರ. ಆ ಮಂದೇಹ ಎನ್ನುವಂತಹ ರಾಕ್ಷಸರನ್ನೇ ಗಾಯತ್ರಿ ಮಂತ್ರ ಉಚ್ಚಾರಣೆಯಿಂದ ಅರ್ಗಿ ಬಿಡುವುದು ಅಂದ್ರೆ ಅವರೆಲ್ಲ ಸತ್ತು ಹೋಗ್ತಾರೆ. ಅದೇ ರೀತಿ ಈ ಮೂರು ಗುಂಪು ಮಾಡಿ ಕೃಷ್ಣ ತನ್ನ ಸೇನೆಯನ್ನು ಕಳಿಸ್ತಾನೆ. ಎಷ್ಟೇ ರಾಕ್ಷಸರು ಬೇಕಾದ್ರೆ ಇರ್ಲಿ, ಸಾವಿರ ಸಾವಿರ ಅಕ್ಷೋಹಿಣಿ ಸೈನ್ಯವೇ ಬೇಕಾದ್ರೆ ಇರ್ಲಿ, ಈ ಮೂರು ರೀತಿ ಮಾಡಿದ್ರಿಂದ ಎಲ್ಲರನ್ನು ಕೃಷ್ಣನ ಸೈನಿಕರು ಗಾಯತ್ರಿ ತರ ಎಲ್ಲರನ್ನು ಸಂಹಾರ ಮಾಡ್ತಾನೆ ಮಾಡ್ತಾರೆ ಅಂತ ಇದನ್ನು ವಾದಿರಾಜರು ಅದು ಹೇಳ್ತಾರೆ. ಹಾಗೆ ಇದ ಇದೆಲ್ಲ ಆದ್ಮೇಲೆ ಅವನಿಗೆ ತಲೆ ಬಿಸಿ ಆಗ್ತದೆ, ಎಲ್ಲರನ್ನು ಸಾಯಿಸ್ತಿದ್ದಾನಲ್ಲ ಅಂತ. ಹಾಗಾಗಿ ಈ ಕಾಲನೇಮಿಯನ್ನು ಕಳಿಸ್ತಾನೆ. ಆದ್ರೆ ಕೃಷ್ಣ ಏನ್ ಮಾಡ್ತಾನೆ, ಈ ಕಾಲನೇಮಿಯಿಂದ ಓಡಿ ಅವನನ್ನು ಮಾತ್ರ ಆ ಗುಹೆಗೆ ಕರ್ಕೊಂಡು ಹೋಗಿ ಅವನ ಸಂಹಾರ ಮಾಡಿಸ್ತಾನೆ. ಆ ಅವನ ಕಾಲನೇಮಿಯ ಸಂಹಾರ ಆಗ್ತದೆ. ಯಾಕೆ ಈ ರೀತಿ ಮಾಡಿದ್ದು? ಕೃಷ್ಣನ ಸಂಹಾರ ಮಾಡ್ಬೋದಿತ್ತಲ್ಲ, ಮುಚುಕುಂದನಿಂದ ಯಾಕೆ ಮಾಡಿಸಿದ್ದು? ಯಾಕೆ ಅಂತ ಹೇಳಿದ್ರೆ, ಈಗ ಬರೀ ಕಾಲನೇಮಿ ಸತ್ತ, ಅವನ ಮಿಕ್ಕಿದಂತಹ ಸೇನೆ ಎಲ್ಲದು ಆ ಹಾಗೇನೆ ಉಳಿತು. ಆ ಎಲ್ಲ ಸೇನೆಯ ನಿವ ಏನ್ ಮಾಡಿದ, ತನ್ನದನ್ನಾಗಿ ಮಾಡ್ಕೊಂಡ. ಮಾಡ್ಕೊಂಡು ಮಥುರಾ ಪಟ್ಟಣ, ದ್ವಾರಕಾ ಅಂತ ಇನ್ನೊಂದು ನಗರವನ್ನೇ ನಿರ್ಮಾಣ ಮಾಡಿದ.
ಈ ಮಥುರದಲ್ಲಿ ಅವರು ಆಕ್ರಮಣ ಮಾಡ್ತಾನೆ ಇರ್ತಾರೆ, ಎಷ್ಟು ಹೇಳಿದ್ರು ಇಲ್ಲಿ ಸೇಫ್ ಅಲ್ಲ ಇರುವುದು ನಮ್ಮರಿಗೆ ನಮ್ಮವರಿಗೆ, ಹಾಗಾಗಿ ಬೇರೆ ಜಾಗಕ್ಕೆ ಹೋಗಿ ಬಿಡುವ, ಯಾರು ಬರ್ಲಿಕ್ಕೆಲ್ಲ ಇಲ್ಲ, ಬರ್ಲಿಕ್ಕೇನೆ ಆಗ್ಲಿಕ್ಕಿಲ್ಲ ಅಲ್ಲಿಗೆ, ಅಂತಹ ಜಾಗಕ್ಕೆ ಹೋಗುವಂತ ನದಿಯ ಮಧ್ಯ ಸಮುದ್ರದ ಮಧ್ಯದಲ್ಲಿ ಒಂದು ಪಟ್ಟಣವನ್ನು ನಿರ್ಮಾಣ ಮಾಡ್ತಾನೆ. ನಾವು ನದಿಯ ಮಧ್ಯದಲ್ಲಿ ಚಿಕ್ಕ ನೀರಿನ ಒಂದು ಜಾಗದಲ್ಲೇ ನಿರ್ಮಾಣ ಮಾಡಿದ್ದಕ್ಕೆ ಓ ದುಬೈಯಲ್ಲಿ ಹಾಗೆಲ್ಲ ಮಾಡಿದ್ರು ಅಂತ ಆಶ್ಚರ್ಯ ಪಡ್ತೇವೆ. ಆದ್ರೆ ಕೃಷ್ಣ ಒಂದು ಕಟ್ಟಡ ಅಲ್ಲ, ಇಡೀ ನಗರವನ್ನೇ ನಿರ್ಮಾಣ ಮಾಡಿದ್ದಾನೆ. ನಿರ್ಮಾಣ ಮಾಡಿ ಎಲ್ಲರನ್ನು ಅಲ್ಲಿಗೆ ಕಳಿಸಿದ. ಕೆಲವೊಬ್ಬರನ್ನೆಲ್ಲ ಮಾತ್ರ ಮಥುರಾ ಪಟ್ಟಣದಲ್ಲಿ ಇಟ್ಕೊಂಡ. ಎಲ್ಲ ಸೈನಿಕರನ್ನು ಅವ ಹಾಗಾಗಿ ಈ ದ್ವಾರಕ ಪಟ್ಟಣಕ್ಕೆ ಕಳಿಸಿದ. ಇಷ್ಟಾದಾಗ ಅವನಿಗೆ ಸಿಟ್ಟು ಬರ್ತದೆ. ಯಾರಿಗೆ? ಈ ಜರಾಸಂಧನಿಗೆ. ನಾನು ಕಳಿ ನನ್ನ ಸೈನಿಕರೆಲ್ಲರೂ ಅವನ ಸೈನಿಕರಾಗ್ತಿದಾರಲ್ಲ. ಕೆಲವೊಮ್ಮೆ ಯುದ್ಧದಲ್ಲಿ ಎರಡು ನಿಯಮ ಉಂಟು. ಒಂದು, ಶತ್ರುಗಳು ತುಂಬಾ ಶಕ್ತಿಶಾಲಿ ಅಂತಿದ್ರೆ ನೇರ ಅವರನ್ನೇ ಕೊಂದು ಬಿಡಬೇಕು. ಆಗ ಅವರ ಸೈನಿಕರು ಏನ್ ಮಾಡ್ಲಿಕ್ಕೆ ಆಗುದಿಲ್ಲ ನಮ್ಗೆ. ದೊಡ್ಡ ಸೈನಿಕ ಸೈನಿ ಸೈನಿಕರಿದ್ರೆ ಇನ್ನೊಂದುಂಟು, ಎಲ್ಲ ಸೈನಿಕರನ್ನು ಹೊಡೆದು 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 ಅವರನ್ನು ವೀಕ್ ಮಾಡಿ ನಂತರ ಅವರಿಗೆ ಹೊಡೆಯುವುದು. ಕೃಷ್ಣ ಈ ಎರಡೂ ರೀತಿಯನ್ನು ಮಾಡಿದ. ಆ ಸೈನಿಕರನ್ನು ಎಲ್ಲರನ್ನು ತನ್ನ ಸೈನಿಕರನ್ನಾಗಿ ಮಾಡಿಕೊಂಡ ಆ ಪಟ್ಟಣದ ರಕ್ಷಣೆಗೋಸ್ಕರ. ಅವನಿಗೆ ಸಿಟ್ಟು ಬಂತು, ಅವ ಇನ್ನಷ್ಟು ಆಕ್ರಮಣ ಮಾಡ್ತಾನೆ, ಎಲ್ಲರನ್ನೂ ಕೃಷ್ಣ ಸಂಹಾರ ಮಾಡ್ತಾನೆ. ಇಷ್ಟೆಲ್ಲ ಆದಾದ್ಮೇಲೆ ಒಮ್ಮೆ ಕೃಷ್ಣ ಮತ್ತೆ ಬಲರಾಮರು ಗೋಮಂತಕ ಪರ್ವತ, ಅದೊಂದು ಪರ್ವತ, ಆ ಪರ್ವತದ ಮೇಲೆ ಹೋಗ್ತಾರೆ. ಆ ಪರ್ವತಕ್ಕೆ ಹೋದು ಹೋದ್ರು ಅಂತ ಇವನಿಗೆ ಗೊತ್ತಾಯ್ತು. ಇವ ಏನ್ ಮಾಡಿದ, ಎಲ್ಲ ಜನರನ್ನು ಕಳಿಸಿದ, ಆ ಪರ್ವತಕ್ಕೇನೆ ಬೆಂಕಿ ಹಾಕಿಸಿದ. ಬೆಂಕಿ ಹಾಕಿ ಅವರನ್ನೆಲ್ಲ ಅಲ್ಲೇ ಸುಟ್ಟು ಬಿಡ್ಬೇಕು ಅಂತ. ಬೆಂಕಿ ಹೊತ್ಕೊಳ್ತದೆ, ದೊಗ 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 ಉರಿತದೆ. ಇವ ಆ ಇನ್ನು ಸತ್ರು, ಇನ್ನು ಬದುಕ್ಲಿಕ್ಕೇನೆ ಸಾಧ್ಯ ಇಲ್ಲ ಹೀಗೆ ಅನ್ಕೊಳ್ತಾನೆ. ಆದ್ರೆ ಅವ್ರು ಬದುಕ್ತಾರೆ. ಹೇಗೆ ಕೇಳಿದ್ರೆ, ಒಂದು ನೀ ನೀರಿನ ಜಾಗಕ್ಕೆ ಹಾರಿ ಬಿಡ್ತಾರೆ. ಹಾಗಾಗಿ ನೀರಿನೊಳಗೆ ಹೋದದ್ರಿಂದ ಅವರಿಗೆ ಬೆಂಕಿ ಏನು ಮಾಡುವುದಿಲ್ಲ, ಅವರು ಹಾಗಾಗಿ ಬಚಾವಾಗ್ತಾರೆ. ಆದ್ರೆ ಈ ಜರಾಸಂಧ ಅನ್ಕೊಳ್ತಾನೆ ಅವರೆಲ್ಲರೂ ಸತ್ತು ಹೋಗಿದ್ದಾರೆ ಅಂತ. ಅದಾದ್ಮೇಲೆ ಕೃಷ್ಣ ಸಹ ಬೇರೆ ಜಾಗಕ್ಕೆ ಹೋಗಿ ಬಿಡ್ತಾನೆ. ಹಾಗಾಗಿ ಕೃಷ್ಣ ಬದುಕಿದಾನೋ ಸತ್ತಿದಾನೋ, ಅವ ಬದುಕಿದ್ರೆ ಎಲ್ಲಿದ್ದಾನೆ ಎಂತ ಸಹ ಅವನಿಗೆ ಗೊತ್ತೇ ಇರುವುದಿಲ್ಲ. ಅವ ಸತ್ತ ಅಂತಾನೆ ಅನ್ಕೊಂಡಿರ್ತಾನೆ. ಇದಾದ್ಮೇಲೆ ಅವ ಆಕ್ರಮಣ ಮಾಡುದು ನಿಲ್ಲಿಸಿ ಬಿಡ್ತಾನೆ, ಕೃಷ್ಣ ಹೋದ ಅಂತ. ಇದಾದ್ಮೇಲೆ ರೇವತ ಅಂತ ಒಬ್ಬ ರಾಜ ಇರ್ತಾನೆ. ಇವನಿಗೆ ಒಬ್ ಒಂದ್ ಒಬ್ಳು ಮಗಳಿರ್ತಾಳೆ, ರೇವತಿ ಅಂತ. ಇವಳಿಗೆ ಮದುವೆ ಮಾಡ್ಬೇಕು. ಗಂಡು ಹುಡುಕ್ತಾರೆ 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 ಹುಡುಕ್ತಾರೆ, ಸಿಗುದೇ ಇಲ್ಲ ಯಾರು. ಅದಕ್ಕೋಸ್ಕರ ಯಾರಾದ್ರೂ ದೊಡ್ಡ ಜನರ ಹತ್ರ ಹೋಗಿ ಅಂತ ಈ ರೇವತ ಹೋಗಿ ಕೇಳುವಂತ ಹೋಗ್ತಾನೆ. ಇವ ಹೋಗ್ತಾನೆ. ಅಲ್ಲಿ ಹಾ ಹಾ ಮತ್ತೆ ಹೂ ಹೂ ಗಂಧರ್ವರು ಹಾಡು ಹಾಡ್ತಾ ಇರ್ತಾರೆ. ಎಂತ ಮಾಡುದು, ಹಾಡು ಹಾಡ್ತಿರ್ತಾರಲ್ಲ, ಇರ್ಲಿ ಕಚೇರಿ ಮುಗಿಲಿ ಅಂತ ಇವ ಸಹ ಕೂತ್ಕೊಂಡು ಹಾಡು ಕೇಳ್ತಾ ಇರ್ತಾನೆ. ಕಚೇರಿ ಮುಗಿತದೆ, ಹೋಗಿ ಹೇಳ್ತಾನೆ, ಸ್ವಲ್ಪ ಮಾತಾಡ್ಬೇಕಿತ್ತು, ಅಂದ್ರೆ ನನ್ನ ಮಗಳಿಗೆ ಮದುವೆ ಆಗ್ಬೇಕು, ಅದಕ್ಕೆ ಒಬ್ರು ಯಾರಾದ್ರೂ ಗಂಡಿದಾರ? ಬ್ರಹ್ಮದೇವರು ಹೇಳ್ತಾರೆ, ಅಯ್ಯ ಮಾರಾಯ, ನೀನ್ ಇಷ್ಟೆಲ್ಲ ಇಲ್ಲಿ ಸುಮ್ನೆ ಕಾದದ್ದು, ಇಲ್ಲಿ ನೀನು ಒಂದು ಗಂಟೆ ಕಾದಿ, ಅಲ್ಲಿ ಭೂಲೋಕದಲ್ಲಿ ಯುಗನೇ ಅಂತ ಇಬ್ರಿದ್ದಾರೆ, ಅವ್ರು ಸ್ವಲ್ಪ ಒಳ್ಳೇದಿದ್ದಾರೆ, ನೀನು ಬಲರಾಮನನ್ನು ನೋಡು ಅಂತ ಹೇಳ್ತಾರೆ ಬ್ರಹ್ಮದೇವರು. ಸರಿ ಅಂತ ಈ ರೇವತ ಬಂದು ಆ ಬಲರಾಮರ ಹತ್ರ ಹೋಗಿ ಹೇಳ್ತಾರೆ, ಹೀಗೆ ನನ್ನ ಮಗಳಿದ್ದಾಳೆ, ಅವಳನ್ನು ಮದುವೆ ಮಾಡಿ ಅಂತ. ಸರಿ ಅಂತ ಹೇಳ್ತಾನೆ ಬಲರಾಮ. ಆದ್ರೆ ಒಂದು ಸಮಸ್ಯೆ ಉಂಟು, ಅವಳು ತುಂಬಾ ಎತ್ತರ, ಅವಳು ಯಾವಾಗದ್ದು ಈಗ ದ್ವಾಪರ ಯುಗ, ಅವಳು ನಾಲ್ಕು ಯುಗದ ಹಿಂದೆನವಳು. ಈ ಮುಚುಕುಂದ ರಾಜ ಹೇಳ್ತಾನಲ್ಲ, ಎದ್ದಾಗನೇ ಅವನಿಗೆ ಗೊತ್ತಾಗ್ತದೆ ನಾನು ಕಲಿಯುಗದಲ್ಲಿ ಈಗ ಇದ್ದೇನೆ ಅಂತ. ಯಾಕಂತ ಹೇಳಿದ್ರೆ ಅವ ಎದ್ದು ನೋಡ್ತಾನೆ, ಎಲ್ಲರೂ ಚಿಕ್ಕ ಚಿಕ್ಕಾಗಿ ಚಿಕ್ಕ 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 ಇದ್ದಾರೆ, ನಾನು ಇಷ್ಟು ದೊಡ್ಡ ಇದ್ದೇನೆ, ನಾನು ಮಲಗುವಾಗ ಎಲ್ಲರೂ ದೊಡ್ಡ ದೊಡ್ಡದು ಇದ್ರು, ಇದೆಲ್ಲ ಹೇಗೆ ಇಷ್ಟು ಚಿಕ್ಕ ಚಿಕ್ಕ ಆಯ್ತು ಅಂತ. ಯಾಕಂತ ಹೇಳಿದ್ರೆ ಯುಗ ಕಳೆದ ಹಾಗೇನೆ ಜನರ ಸಾಮರ್ಥ್ಯ ಕಮ್ಮಿ ಆಗ್ತಾ ಹೋಯ್ತು ಅಂತ. ಹಾಗಾಗಿ ಅವನಿಗೆ ಗೊತ್ತಾಗ್ತದೆ. ಅದೇ ರೀತಿ ಈ ಈ ರೇವತಿಯು ಕೂಡ ತುಂಬಾ ದೊಡ್ಡದಾಗಿರ್ತಾಳೆ. ಆದ್ರೂ ಇವನ ಈ ಬಲರಾಮ ಮದುವೆ ಮಾಡ್ತಾನೆ. ಅದಾದ್ಮೇಲೆ ಅವಳನ್ನು ಸರಿ ಮಾಡ್ಬೇಕಲ್ಲ, ಅದಕ್ಕೆ ಸ್ವಲ್ಪ ಕ್ರಾಪ್ ರೀಸೈಸ್ ಎಲ್ಲ ಮಾಡಿ ಸ್ವಲ್ಪ ಚಿಕ್ಕದು ಮಾಡ್ತಾನೆ. ಆಗ ಅವನಿಗೆ ಎಷ್ಟು ಬೇಕಷ್ಟು ಚಿಕ್ಕದಾಗ್ತಾಳೆ ಅವಳು. ನಂತರ ಅವರ ಒಂದು ಕತೆ ಆಯ್ತು. ಅದಕ್ಕಿಂತ ಹಿಂದೆ ಈ ಗೋಮಂತಕ ಪರ್ವತದಲ್ಲಿರುವಾಗ ಗರುಡ ಕೃಷ್ಣನಿಗೆ ಒಂದು ಕಿರೀಟವನ್ನು ತಂದು ಕೊಡ್ತಾನೆ. ಇದು ಏನು ಅಂತ ಕೇಳಿದ್ರೆ, ಈ ಕೃಷ್ಣನ ಕಿರೀಟವನ್ನು ಕೆಲವು ಕೆಲವು ರಾಕ್ಷಸರು ಅಪಹರಣ ಮಾಡ್ಕೊಂಡು ಹೋಗಿರ್ತಾರೆ. ಗರುಡ ಅವನನ್ನು ಅವರ ಆ ರಾಕ್ಷಸರನ್ನು ಅಟ್ಟಾಡಿಸ್ಕೊಂಡು ಆ ಕಿರೀಟವನ್ನು ವಾಪಸ್ ತರ್ತಾನೆ. ತಂದು ವಿಷ್ಣು ದೇವರಿಗೆ ಕೊಟ್ಟು ಬರುವ ಅಂತ ಹೋಗ್ತಾನೆ. ದಾರಿಯಲ್ಲಿ ಕೃಷ್ಣ ಕಾಣ್ತಾನೆ. ಆ ದೇವರಿಲ್ಲೇ ಇದಾರಲ್ಲ, ಹೋಗಿ ಇಲ್ಲೇ ಕೊಟ್ಟು ಬರುವ ಅಂತ ಹೋಗಿ ಕೃಷ್ಣನಿಗೆ ಕೊಡ್ತಾನೆ.
ನಿಜವಾಗಿ ವಿಷ್ಣು ದೇವರ ಕಿರೀಟ, ಆದ್ರೆ ಇವ ಹೋಗಿ ಕೃಷ್ಣನಿಗೆ ಹಾಕ್ತಾನೆ, ಕರೆಕ್ಟ್ ಆಗಿ ಕುತ್ಕೊಳ್ತದೆ. ಓ, ಅಂದ್ರೆ ಏನು, ವಿಷ್ಣು ದೇವರೇ ಕೃಷ್ಣ ದೇವರು ಅಂತ. ಅವರಿಬ್ಬರಲ್ಲಿ ಅಭೇದ ಇಲ್ಲ. ಈ ಬೇರೆ ದೇವತೆಗಳಲ್ಲಾದ್ರೆ ಅವರ ಮೂಲ ಸ್ವರೂಪ ಒಂದು ರೀತಿ ಇರ್ತದೆ, ಆದ್ರೆ ಅವತಾರ ಮಾಡಿದಾಗ ಶಕ್ತಿ ಕಮ್ಮಿ ಆಗ್ತದೆ. ಆದ್ರೆ ದೇವರದ್ದು ಹಾಗೆಲ್ಲ, ಮೂಲ ಹೇಗೆ ಅದೇ ರೀತಿ ಭೂಮಿಗೆ ಬಂದಾಗ ಸಹ. ಹಾಗಾಗಿ ಆ ಕಿರೀಟ ಕುತ್ಕೊಂಡಿತು ಅಂತ. ಈ ಸಿಂಡ್ರೆಲ್ಲ ಅದರಲ್ಲಿ ಬರ್ತದೆ, ಈ ಶೂ ಯಾರು ಯಾರು ಅಂತ, ಯಾರದ್ದು, ಅದೇ ರೀತಿ ಇಲ್ಲಿ ಕಿರೀಟ. ಹೀಗೆ ಇದೆಲ್ಲಾದ್ಮೇಲೆ ಈ ಗುಜರಾತಿನಲ್ಲಿ ದ್ವಾ ಮಥುರ ಇರುವುದು, ಅಲ್ಲಿ ಕೃಷ್ಣ ಇದ್ದದ್ದು, ದ್ವಾರಕ ಎಲ್ಲ ಇದ್ದದ್ದು ಈ ಗುಜರಾತಿನ ಸೈಡಿನಲ್ಲಿ. ಇನ್ನು ಒಡಿಸದ ಸೈಡಿನಲ್ಲಿ ವಿದರ್ಭ ಅಂತ ಒಂದು ದೇಶ. ಈ ವಿದರ್ಭ ದೇಶದ ಒಬ್ಬ ರಾಜ, ಅವನಿಗೆ ಒಟ್ಟು ಐದು ಜನ ಮಕ್ಕಳು. ಈ ಐದು ಜನ ಮಕ್ಕಳಲ್ಲಿ ಪ್ರಸಿದ್ಧರು ಇಬ್ಬರೇ, ಒಂದು ರುಕ್ಮಿ, ಇನ್ನೊಂದು ರುಕ್ಮಿಣಿ ಅಂತ. ಈ ರುಕ್ಮಿಣಿ, ನಾರದರು ಅನೇಕ ಸರ್ತಿ ಬಂದು ಈ ಕೃಷ್ಣನ ಕೆಲವೊಂದು ಕಥೆ ಎಲ್ಲ ಹೇಳ್ತಾ ಇರ್ತಾರೆ. ಹಾಗಾಗಿ ರುಕ್ಮಿಣಿಗೆ ಕೃಷ್ಣನನ್ನು ಮದುವೆ ಆಗ್ಬೇಕು ಅಂತ ಆಸೆ ಆಗಿರ್ತದೆ. ಅವನ ಕತೆ ಕೇಳಿ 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 ನಂಗೆ ಕೃಷ್ಣನನ್ನೇ ಮದುವೆ ಆಗ್ಬೇಕು ಅಂತ. ಆದ್ರೆ ಮದುವೆ ಆಗ್ಬೇಕು ಅಂತ ಹೇಳಿದ್ರೆ ಅಲ್ಲಿ ಒಂದು ಸಮಸ್ಯೆ ಉಂಟು. ಏನಂತ ಕೇಳಿದ್ರೆ, ಈ ಅಣ್ಣ ರುಕ್ಮಿ ಇವ ಇವ ದುಷ್ಟ, ಇವನಿಗೆ ಇಷ್ಟ ಇರೋದಿಲ್ಲ ಕೃಷ್ಣನಿಗೆ ಮದುವೆ ಮಾಡಿಕೊಡ್ಲಿಕ್ಕೆ ರುಕ್ಮಿಣಿಯನ್ನು. ಯಾಕಂತ ಹೇಳಿದ್ರೆ ಇವ ಜರಾಸಂಧನ ಪಾರ್ಟಿ, ಜರಾಸಂಧ, ಶಿಶುಪಾಲ, ಈ ರೀತಿ ಕೆಲವೊಬ್ರು ದುಷ್ಟ ಜನರ ಫ್ರೆಂಡ್ಸ್ ಸರ್ಕಲ್ ಇವನದ್ದು. ಹಾಗಾಗಿ ಕೃಷ್ಣನಿಗೆ ಕೊಡಬಾರ್ದು, ನನ್ನ ಫ್ರೆಂಡ್ಸಿನ ಎನಿಮಿ, ಹಾಗಾಗಿ ನಂಗೆ ಸೈವ ಶತ್ರುವೆ, ಹಾಗಾಗಿ ಕೃಷ್ಣನಿಗೆ ಕೊಡಬಾರ್ದು. ಮತ್ತೆ ಯಾರಿಗೆ ಕೊಡಬೇಕು? ಈ ಶಿಶುಪಾಲನಿಗೆ ಕೊಡುವ ಅಂತ. ಶಿಶುಪಾಲ ನನ್ನ ಮಿತ್ರ, ಮಿತ್ರನಿಗೆನೆ ಕೊಟ್ರೆ ಸಂಬಂಧ ಸಹ ಹೆಚ್ಚಾಗ್ತದೆ, ಮತ್ತೆ ಪೊಲಿಟಿಕಲಿಯೂ ಕೂಡ ಅವನಿಗೆ ಲಾಭ ಉಂಟು, ನಂಗೆ ಇಷ್ಟು ದೇಶದ ಒಂದು ಸಪೋರ್ಟ್ ಸಿಗ್ತದೆ ಅಂತ. ಹಾಗಾಗಿ ಈ ಶಿಶುಪಾಲನಿಗೆ ರುಕ್ಮಿಣಿಯನ್ನು ಕೊಡ್ಬೇಕು ಅಂತ ಅವ ಆಲೋಚನೆ ಮಾಡಿರ್ತಾನೆ. ಆದರೆ ರುಕ್ಮಿಣಿ ಮೊದಲಿಗೆನೆ ತಂದೆಗೆ, ಆ ರಾಜನಿಗೆ ಹೇಳಿರ್ತಾಳೆ, ನಂಗೆ ಕೃಷ್ಣನನ್ನೇ ಮದುವೆ ಆಗ್ಬೇಕು ಅಂತ. ಆದ್ರೂ ಈ ರುಕ್ಮಿ ತಂದೆ ಮತ್ತೆ ತಂಗಿಯ ಮಾತನ್ನು ಕೇಳದೆ ಶಿಶುಪಾಲನ ಜೊತೆ ಮದುವೆ ಮಾಡ್ಲಿಕ್ಕೆ ನಿಘಂಟು ಮಾಡ್ತಾನೆ. ಅವ್ರಿಗೆ ಇಷ್ಟ ಇರೋದಿಲ್ಲ, ಆದ್ರೂ ಉಪಾಯ ಇಲ್ಲ. ಹೀಗಿದ್ದಾಗ ರುಕ್ಮಿಣಿ ಒಂದು ಪತ್ರ ಬರೆದು ಕಳಿಸ್ತಾಳೆ.
ಒಬ್ಬ ಬ್ರಾಹ್ಮಣನಿಂದ. ಆ ಬ್ರಾಹ್ಮಣವೇ ವಾದಿರಾಜರ ಪೂರ್ವಜನ್ಮ ಅಂತ, ನಂತರದಲ್ಲಿ ಅವರೇ ವಾದಿರಾಜರಾದದ್ದು ಅಂತ. ಹೀಗೆ ಆ ಬ್ರಾಹ್ಮಣನಿಗೆ ಒಂದು ಪತ್ರ ಕೊಟ್ಟು ಕಳಿಸ್ತಾಳೆ. ಆ ಪತ್ರವನ್ನು ಆ ಬ್ರಾಹ್ಮಣ ಬಂದು ಕೃಷ್ಣನಿಗೆ ಕೊಡ್ತಾನೆ. ಆ ಪತ್ರದಲ್ಲಿ ಬರೆದಿರ್ತದೆ ಏನಂತ ಕೇಳಿದ್ರೆ, ಈ ಸಿಂಹ ಅದ್ಯಾಕೆ ರಾಜ ಅಂತ ಕೇಳಿದ್ರೆ, ತನ್ನ ಆಹಾರವನ್ನು ತಾನೇ ಬೇಟೆಯಾಗಿ ಅದನ್ನೇ ಅದು ತಿಂತದೆ, ಬೇರೆ ಪ್ರಾಣಿಗಳು ಬೇಟೆ ಆದದ್ದನ್ನು ಇದು ತಿನ್ನುವುದಿಲ್ಲ. ಅದೇ ರೀತಿ ನೀನು ಸಿಂಹ, ನೀನು ಬೇಟೆ ಆಟಿ ಆದ್ಮೇಲೆ ಅದನ್ನು ನೀನು ತಿನ್ಬೇಕು. ನೀನು ಅದನ್ನು ತಿನ್ಲಿಲ್ಲ ಅಂತ ಹೇಳಿದ್ರೆ ತೋಳು, ನರಿ ಇದೆಲ್ಲ ಬಂದು ಆ ಪ್ರಾಣಿಯನ್ನು ತಿಂದು ಹೋಗ್ತದೆ. ಅದೇ ರೀತಿ ನಿನ್ನ ಪ್ರಾಣಿ ನಾನು, ಈಗ ನೀನೇ ನನ್ನನ್ನು ಸ್ವೀಕಾರ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಬೇರೆಯವರೆಲ್ಲ ಬಂದು ನನ್ನನ್ನು ತಕೊಂಡು ಹೋಗ್ತಾರೆ ಅಂತ ಈ ಒಂದು ಸೂಚನೆಯನ್ನು ಕೊಡ್ತಾ ಈ ಒಂದು ಮಾತನ್ನು ಹೇಳ್ತಾಳೆ ಅವಳು. ಸರಿ ಅಂತ ಕೃಷ್ಣ ಆಗನೇ ಹೊರಟು ಬಿಡ್ತಾನೆ. ಕೃಷ್ಣ ಎಲ್ಲಿ ಹೋಗ್ತಿದ್ದಾನೆ, ಯಾರಿಗೂ ಹೇಳಲೇ ಇಲ್ಲ, ಎಂತ ಸಹ ಇಲ್ಲ, ಸೇನೆ ಸಹ ಕಟ್ಕೊಂಡಿಲ್ಲ ಅಂತ ಈ ಬಲರಾಮ ನೋಡ್ತಾನೆ. ಕೃಷ್ಣ ಮಾತ್ರ ಹೋಗ್ತಿದ್ದಾನೆ. ಸರಿ ಅಂತ ಕೃಷ್ಣನ ಹಿಂಬ ಕೃಷ್ಣನನ್ನು ಹಿಂಬಾಲಿಸ್ತಾ ಬರ್ತಾನೆ ಬಲರಾಮ. ಈ ಕೃಷ್ಣ ಎಲ್ಲಿಗೆ ಹೋಗ್ತಾನೆ ಅಂತ ಕೇಳಿದ್ರೆ ರುಕ್ಮಿಣಿ ಹತ್ರನೇ ಹೋಗ್ತಾಳೆ ಹೋಗ್ತಾನೆ. ಈ ರುಕ್ಮಿಣಿ ಪಾರ್ವತಿಯ ದೇವಸ್ಥಾನದಲ್ಲಿರ್ತಾಳೆ. ಆಗ ಕೃಷ್ಣ ಹೋಗಿ ಆ ರುಕ್ಮಿಣಿಯನ್ನು ಅಪಹರಿಸಿಕೊಂಡು ಬರ್ತಾನೆ. ಬಂದು ನಂತರ ಮದುವೆ ಆಗ್ತಾರೆ ಅಂತ ಇರುವುದು. ಹೀಗೆ ಬಲರಾಮನ ಮದುವೆ ಹೇಗೆ ಅಂತ ನೋಡಿದ್ವಿ. ಅದಾದ್ಮೇಲೆ ಈ ಕೃಷ್ಣನ ಮದುವೆ. ಹೀಗೆ ಇನ್ನೂ ಕತೆ ಮುಂದುವರಿತಾ ಇರ್ತದೆ. ಹಾಗೆ ಇಷ್ಟೊತ್ತು ಮಾಡಿದಂತಹ ಕೃಷ್ಣ ಸ್ಮರಣೆಯನ್ನು ಯಾವಾಗ್ಲೂ ಮಾಡ್ತಿರುವಂತ ಹೇಳುತ್ತಾ ಶ್ರೀಕೃಷ್ಣ ಅರ್ಪಣ ಮಸ್ತು.
ಕಾಲನೇಮಿಯ ಸಂಹಾರವನ್ನ ಏತಕ್ಕಾಗಿ ಕೃಷ್ಣ ಮಾಡಿದ ಇತ್ಯಾದಿಯಾಗಿ ಬಹಳ ರೋಚಕವಾದ ಅಂಶಗಳನ್ನ ಹೇಳಿ ರುಕ್ಮಿಣೀಪತಿ ಅನ್ನೋದನ್ನ ಕೂಡ ಅನ್ವರ್ಥವಾಗಿ ಸಮರ್ಥನೆ ಮಾಡಿದರು. ನಮ್ಮ ಪೇಜಾವರ ಮಠದಲ್ಲಿ ಪೂಜಿತನಾಗುವಂತಹ ವಿಠಲ ರುಕ್ಮಿಣೀಶ, ಯಾಕಂದ್ರೆ ಅವನು ರುಕ್ಮಿಣಿ ಜೊತೆಗಿರ್ತಕ್ಕಂಥವನು. ಹಾಗಾಗಿ ಗುರುಗಳು ಆ ರುಕ್ಮಿಣೀಶನ ಸ್ಮರಣೆಯನ್ನ ತಂದುಕೊಟ್ರು. ಮಾಡುವಾಗ ಮಧ್ಯಕ್ಕೊಂದು ವಿಷಯ ಹೇಳಿದರು. ಸಂಧ್ಯಾ ವಂದನೆಯಲ್ಲಿ ನಾರಾಯಣನ ನಿಮಿತ್ತವಾಗಿ, ಅವನ ಉದ್ದೇಶವಾಗಿ, ಅಂದ್ರೆ ಸೂರ್ಯ ಮಂಡಲದ ಒಳಗಿರುವಂತಹ ನಾರಾಯಣನನ್ನ ಸ್ಮರಿಸುವುದು ಅತ್ಯಗತ್ಯ ಕರ್ತವ್ಯ ಅಂತ. ಆ ಸೂರ್ಯನಾರಾಯಣ ಅರ್ಥಾತ್ ನಾರಾಯಣ ಅರ್ಥಾತ್ ಕೃಷ್ಣ ಎಲ್ಲರೂ ಒಬ್ಬರೇ ಆಗಿದ್ದಾರೆ. ಹಾಗಾಗಿ ವಿಠಲನನ್ನ ಕೃಷ್ಣ ಅಂತ ಕರೆಯೋದು ಉಂಟು. ವಾದಿರಾಜರು ಕೆಲವು ಕಡೆ ಕೃಷ್ಣನ ಚರ್ಯೆಯನ್ನ ವಿಠಲನಲ್ಲಿ ತೋರಿಸಿ ಹೇಳೋದು ಉಂಟು. ಹಾಗಾಗಿ ವಿಠಲನ ಪೂಜಕರಾಗಿ ಮುಂದೆ ಕೃಷ್ಣನ ಪೂಜೆಯನ್ನೂ ಮಾಡುವವರಾಗಿ ಭಾವಿ ಪರ್ಯಾಯಾಧೀಶ್ವರರಾಗಿರ್ತಕ್ಕಂತಹ ಪೂಜ್ಯ ಶಿರೂರು ಶ್ರೀಪಾದಂಗಳವರು ಭಾಗವತದಲ್ಲಿ ಬರುವ ಸಣ್ಣ ಸಣ್ಣ ಅಂಶಗಳನ್ನು ಎತ್ತಿ ತುಂಬ ಚೆನ್ನಾಗಿ ತೋರಿಸಿಕೊಡ್ತಾ ಇದ್ದಾರೆ. ಈ ಭಾಗವತ ಮಾಲಿಕೆಯ ಉಪನ್ಯಾಸವನ್ನ ಶಿರೂರು ಶ್ರೀಪಾದಂಗಳವರ ಜೊತೆಗೂಡಿ ಪೂಜ್ಯ ಹಿರಿಯ ಪೇಜಾವರ ಶ್ರೀಪಾದಂಗಳವರು ಕೂಡ ಇಲ್ಲಿ ನಮಗೆ ನಡೆಸ್ಕೊಡ್ತಾ ಇದ್ದಾರೆ. ಇಲ್ಲಿ ಇಬ್ಬರೂ ಗುರುಗಳು ನಮಗೆ ಭಾಗವತದ ರಸವನ್ನ ಉಣಬಡಿಸ್ತಾ ಇದ್ದಾರೆ. ಶುಕಾಚಾರ್ಯರು